ಎಲ್ರಿಗೂ ನಮಸ್ತೆ. ಈ ಮಳೆಗಾಲಕ್ಕೆ ಅಥವಾ ಎನಿ ಟೈಮ್ ಯಾವಾಗಾದರೂ ಏನಾದ್ರು ತಿನ್ಬೇಕನ್ಸಿದಾಗ ಈ ಥರ ಖಾರ ಖಾರವಾಗಿರುವಂಥ ಒಂದು ಚಾಟ್ಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದಕ್ಕೆ ಕಾಂಗ್ರೆಸ್ ಕಡಲೆ ಬೀಜ ಅಂತಲೂ ಹೇಳ್ತಾರೆ. ಇದಕ್ಕೆ ಇವಾಗ ಹುರಿದು ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಎರಡೇ ನಿಮಿಷಕ್ಕಾಗ ಅಂತ ಒಂದು ಚಾಟ್ಸ್ ಇದು. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕೋಣ, ಸ್ವಲ್ಪ ಸಾಕಷ್ಟು ಕಾಯಿಲೆ ಎಣ್ಣೆ. ಈಗ ಎಣ್ಣೆ ಕಾದಿದೆ, ಸ್ವಲ್ಪ ಕರಿಬೇವನ್ನು ಕಟ್ ಮಾಡಿ ಹಾಕೋಣ. ಕರಿಬೇವು ಸ್ವಲ್ಪ ಫ್ರೈ ಆಗಲಿ, ಸಣ್ಣ ಉರಿನಲ್ಲೇ ಇದೆ, ತುಂಬ ಸಣ್ಣ ಉರಿಯಲ್ಲಿ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಖಾರದ ಪುಡಿ ಹಾಕೋಣ, ಒಂದು ಕಾಲು ಸ್ಪೂನು ಖಾರದ ಪುಡಿ, ಮತ್ತು ಇಲ್ಲಿ ಸ್ವಲ್ಪ ಅರಿಶಿನ ಪುಡಿ, ಒಂದು ಕಾಲು ಸ್ಪೂನು ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗ ಒಂದು ಸ್ಪೂನು ಇದಕ್ಕೆ ಕಾಳು ಮೆಣಸು ಪುಡಿನೇ ಟೇಸ್ಟ್ ಕೊಡೋದು, ಹಾಗಾಗಿ ಇಲ್ಲಿ ನಾನು ಒಂದು ಸ್ಪೂನ್ ಕಾಳು ಮೆಣಸು ಪುಡಿ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ. ಸ್ವಲ್ಪ ಉಪ್ಪು ಸೇರಿಸೋಣ, ಉಪ್ಪು ತುಂಬ ಹಿಡಿಯಲ್ಲ. ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ರೆಡಿಯಾಗಿದೆ ಒಗ್ಗರಣೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಶೇಂಗಾ ಬೀಜನ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಈ ಥರ ಬೇಳೆ ಮಾಡ್ಕೊಂಡಿರೋ ಶೇಂಗಾ ಬೀಜ ರೆಡಿ ಇದ್ದರೆ ಬೇಕಂದ ತಕ್ಷಣ ನಾವು ಚಾಟ್ಸು ರೆಡಿ ಮಾಡ್ಕೋಬೋದು. ಇವಾಗ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ನಮಗೆ ಇವಾಗ ಕಾಂಗ್ರೆಸ್ ಕಡಲೆ ಬೀಜ ರೆಡಿಯಾಗಿದೆ. ಇವಾಗ ಚಾಟ್ಸ್ ರೆಡಿ ಮಾಡೋಣ. ಒಂದು ಬೌಲಿಗೆ ತುರಿದಿರೋ ಕ್ಯಾರೆಟ್ ಒಂದು ಅರ್ಧ ಆದರೆ ಸಾಕಾಗುತ್ತೆ ಹಾಕಿದ್ದೀನಿ. ಸ್ವಲ್ಪ ಕಟ್ ಮಾಡಿದ್ದು, ಸಣ್ಣ ಕಟ್ ಮಾಡಿರೋ ಈರುಳ್ಳಿ ಕುಂಚ್ಬಿಟ್ಟು ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಹಾಕಿದ್ದೀನಿ. ಇವಾಗ ಕೊತ್ತಂಬರಿ ಕಡಿಮೆ ಇದೆ, ಅದನ್ನೇ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದು ಬೀಜ ತೆಗ್ದಿರೋ ಟೊಮೊಟೊ ಸಣ್ಣ ಪೀಸ್ ಮಾಡಿರೋದು ಅರ್ಧ ಹಾಕಿದ್ದೀನಿ. ಹಾಕಿ ಇನ್ನು ಸ್ವಲ್ಪ ಖಾರ ನಮಗೆ ಅದರ ನೋಡಿದರೆ ಉಪ್ಪು ಖಾರ ಏನು ಬೇಕನ್ಸುತ್ತೋ ಅದನ್ನ ಹಾಕಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡೋಣ. ಇದಿಷ್ಟನ್ನು ಕ್ಲೀನಾಗಿ ಮಿಕ್ಸ್ ಮಾಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದು ಬಟ್ಲು ಸಾಕಾಗಲ್ಲ, ಅದಕ್ಕೆ ನಾನು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಎಲ್ಲ ಕಂಪ್ಲೀಟಾಗಿ ಮಿಕ್ಸ್ ಮಾಡಿದ್ದೀನಿ ಇದನ್ನು. ಇವಾಗ ರೆಡಿ ಮಾಡಿರೋ ಶೇಂಗಾ ಬೀಜನ ಹಾಕ್ಕೊಂಬಿಡೋಣ. ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ನೋಡಿಬಿಟ್ಟು ಇನ್ನು ಸ್ವಲ್ಪ ಉಪ್ಪು ಖಾರ ಬೇಕಾದರೆ ನಾವು ಮಿಕ್ಸ್ ಮಾಡ್ಕೊಂಡ್ರೆ ಆಗುತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತತೆ, ಸ್ವಲ್ಪ ಉಪ್ಪು ಮತ್ತು ಅಲ್ಲಿ ಖಾರದ ಪುಡಿನೂ ಸ್ವಲ್ಪ ಕಡಿಮೆ ಇದೆ, ಹಾಕಿಬಿಟ್ಟು ಸ್ವಲ್ಪ ನಿಂಬೆ ರಸ ಹಾಕ್ಬಿಡೋಣ. ತುಂಬ ಅದ್ಭುತ ಟೇಸ್ಟು, ಅಷ್ಟೇ ಆರೋಗ್ಯಕರ ಸ್ನ್ಯಾಕ್ಸ್ ಇದು ಚಾಟ್ಸು. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡೋಣ.
ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಎಲ್ಲ ಉಪ್ಪು ಖಾರ ಎಲ್ಲ ತುಂಬ ಪರ್ಫೆಕ್ಟಾಗಿದೆ. ಮತ್ತು ಇದಕ್ಕೆ ಕಾಳು ಮೆಣಸು ಪುಡಿ ಬೇಕಂದರೆ ಇನ್ನೂ ಅರ್ಧ ಸ್ಪೂನ್ ಹಾಕ್ಕೋಬೋದು, ಅಷ್ಟು ಟೇಸ್ಟ್ ಆಗುತ್ತೆ. ಮತ್ತು ಈ ಮಳೆಗಾಲಕ್ಕಂತೂ ಕಾಳು ಮೆಣಸು ಪುಡಿ ಇದೆಲ್ಲ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಈ ಥರ ಮದುವೆ ಮನೆಗಳಲ್ಲೂ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತೀವಿ. ಹಾಗೆಯೇ ಮನೆಯಲ್ಲಿ ನಾನಿನ್ನೂ ಶೇಂಗಾ ಬೀಜ ಉಳಿದಿದೆ, ಬೇಕಂದ ತಕ್ಷಣ ಮಾಡ್ಕೋಬೋದು. ಈ ಥರ ಅದ್ಭುತ ಆರೋಗ್ಯಕರ ಚಾಟ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.